ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I C C test batting ranking ಪಟ್ಟಿಗ ಬಿಡುಗಡೆಯಾಗಿದೆ. ರೋಹಿತ್ ಕೊಹ್ಲಿಗೆ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ Bangla versus India test first test ಮುಕ್ತಾಯದ ಬೆನ್ನಲ್ಲೇ ಇದೀಗ I C C ಹೊಸ ಟೆಸ್ಟ್ ಬ್ಯಾಟಿಂಗ್ ರ್ಯಾಂಕಿಂಗ್ ಪ್ರಕಟಪಡಿಸಿದೆ. ನೀವು ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ಇನ್ನು ನಂಬರ್ ಒನ್ನಲ್ಲಿ ಇಂಗ್ಲೆಂಡ್ ತಂಡದ ಜೋ ರೂಟ್ ಇದ್ದರೆ three eight hundred ninety nine point ಅಂದರೆ ರೇಟಿಂಗ್ ಕಲೆ ಹಾಕಿದ್ದಾರೆ. ನಂಬರ್ ಟು ನ್ಯೂಜಿಲೆಂಡ್ನ Kane Williamson eight fifty two point ಕಲೆ ಹಾಕಿದರೆ, ನಂಬರ್ ತ್ರೀ ಡೆರೆಲ್ ಮಿಚೆಲ್ ನ್ಯೂಜಿಲೆಂಡ್ ಅವರು ಕೂಡ ಸೆವೆನ್ ಹಂಡ್ರೆಡ್ ಸಿಕ್ಸ್ಟಿ ರೇಟಿಂಗನ್ನು ಕಲೆ ಹಾಕಿದ್ದಾರೆ. ನಂಬರ್ ಫೋರಲ್ಲಿ Steve Smith Australia seven hundred fifty seven rating ಇದೆ. ನಂಬರ್ ಫೈವ್ ಟೀಮ್ ಇಂಡಿಯಾದ Yashasvi Jaiswal seven hundred fifty one points ಇದೆ. ನಂಬರ್ ಸಿಕ್ಸಲ್ಲಿ ರಿಷಬ್ ಪಂತ್, ಇವರು ಕೂಡ team India seven hundred thirty one ರೇಟಿಂಗನ್ನು ಕೂಡ ಹೊಂದಿದ್ದಾರೆ. ಇನ್ನು ನಂಬರ್ ಸೆವೆನಲ್ಲಿ Usman Khawaja seven hundred twenty eight ರೇಟಿಂಗನ್ನು ಹೊಂದಿದರೆ, number eight Mohammad Rizwan Pakistan seven hundred twenty rating. Number ನೈನಲ್ಲಿ ಆಸ್ಟ್ರೇಲಿಯಾದ ಮಾರ್ನಸ್ ಲಬುಶೇನ್ ಅವರು ಸೆವೆನ್ ಹಂಡ್ರೆಡ್ ಟ್ವೆಂಟಿ ರೇಟಿಂಗನ್ನು ಹೊಂದಿ ಒಂಬತ್ತನೇ ಸ್ಥಾನದಲ್ಲಿದ್ದರೆ, ನಂಬರ್ ಟೆನ್ನಲ್ಲಿ ಟೀಮ್ ಇಂಡಿಯಾದ ರೋಹಿತ್ ಶರ್ಮಾ ಅವರು ಸೆವೆನ್ ಹಂಡ್ರೆಡ್ ಸಿಕ್ಸ್ಟೀನ್ ರೇಟಿಂಗನ್ನು ಹೊಂದಿದ್ದಾರೆ. ಇದು ಏನಪ್ಪ ಅಂದರೆ I C C ಬಿಡುಗಡೆ ಮಾಡಿರುವ ಹೊಸ ಟೆಸ್ಟ್ ಬ್ಯಾಟಿಂಗ್ ರ್ಯಾಂಕಿಂಗ್ ಆಗಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ರೋಹಿತ್ ಶರ್ಮಾ ಮತ್ತು ಕಿಂಗ್ ಕೊಹ್ಲಿಗೆ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಅಂದರೆ ಬಾಂಗ್ಲಾದೇಶ್ ಟೆಸ್ಟ್ ಪಂದ್ಯಕ್ಕೂ ಮುನ್ನ ರೋಹಿತ್ ಶರ್ಮಾ ರ್ಯಾಂಕ್ ನಂಬರ್ ಐದಿದ್ರು, but Virat Kohli rank seven ಆದರೆ ನೀವು ಬಾಂಗ್ಲಾ ವಿರುದ್ಧ ಟೆಸ್ಟ್ ಮುಕ್ತಾಯದ ಬೆನ್ನಲ್ಲೇ ನೋಡ್ಬೋದು ರೋಹಿತ್ ಶರ್ಮಾ ಐದು ರ್ಯಾಂಕ್ ಬಡ್ತಿ ಪಡೆದು ನಂಬರ್ ಟೆನ್ ಇದ್ದರೆ, ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವರು ನಂಬರ್ ಸೆವೆನಿಂದ ರ್ಯಾಂಕ್ ನಂಬರ್ ಟ್ವೆಲ್ಗೆ ಬಡ್ತಿ ಹೊಂದಿದ್ದಾರೆ. ಇದು ವಿರಾಟ್ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅಂದರೆ ಇವರು ಕಳಪೆ ಪರ್ಫಾರ್ಮೆನ್ಸನ್ನು ಫಸ್ಟ್ ಟೆಸ್ಟಲ್ಲಿ ಕೊಟ್ಟದಕ್ಕೆ ಇವರು ರ್ಯಾಂಕ್ ಟೆನ್ ಮತ್ತು ರ್ಯಾಂಕ್ ಟ್ವೆಲ್ ಅನ್ನು ರೋಹಿತ್ ಮತ್ತು ಕೊಹ್ಲಿ ಅವರಿಗೆ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ಈ ಇಬ್ಬರಲ್ಲಿ ಬೆಸ್ಟ್ ಆಟಗಾರ ಯಾರು ಎಂಬುದನ್ನು ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.